ಸರ್ ಹೇಳಿ, ಇವತ್ತಿನ ಪ್ರತಿಭಟನೆ.
ಇವತ್ತಿನ ಒಂದು ಧರಣಿ ಕಾರ್ಯಕ್ರಮನ 2007ನೇ ಇಸ್ವಿಯಿಂದ ಇವತ್ತಿನವರೆಗೂ APMC ನಾವು ಗ್ರಾಮ ಪಂಚಾಯಿತಿಯಿಂದ 17 ಎಕರೆ ಜಾಗನ ನಮ್ಮ ಸರ್ಕಾರದ ಲೆವೆಲಲ್ಲಿ APMCಗೆ ಕೊಟ್ಟವ್ರೆ. 2007ರಿಂದ ಇವತ್ತಿನವರೆಗೂ 1 ರೂಪಾಯಿ ಟ್ಯಾಕ್ಸ್ ಕಟ್ಟಿಲ್ಲ. ಟ್ಯಾಕ್ಸ್ ಕಟ್ತೀವಿ ಕಟ್ತೀವಿ ಅಂತಲೇ 3 ವರ್ಷದಿಂದ ಸತತ ಪ್ರಯತ್ನ ಮಾಡಿದ್ರು ದೊರೆಸ್ವಾಮಿಯವರು. ಸುಮ್ಮನೆ ಉಡಾಫೆ ಆಟ ಆಡ್ಕೊಂಡು ಮತ್ತೆ ಅದನ್ನು ಟ್ಯಾಕ್ಸ್ ಕಟ್ಟದೇ ರೀತಿ ನೋಡಿಕೊಂಡು ಮತ್ತೆ ನಮ್ಗೆ ಹೋದ ವಾರದಲ್ಲಿ ಕೋರ್ಟ್ಗೆ ಹೋಗಿದ್ದರು. ಅದ್ರ ಜೊತೆಗೆ ಟ್ರಾಫಿಕ್ಕು ತುಂಬ ಸಮಸ್ಯೆ. ಇಲ್ಲಿಂದ ನಮ್ಮ APMC ಬಿಡೋದ್ರೊಳಗಡೆ 1 ಅವರು ಟ್ರಾಫಿಕ್ ಇರ್ತದೆ. ಆ ಟ್ರಾಫಿಕ್ ತುಂಬ ಸಮಸ್ಯೆ ಇದೆ. ಅದ್ರ ಬಗ್ಗೆ ಒಂದು ಗಾರ್ಡ್ ಆಗಲಿ ಸೆಕ್ಯೂರಿಟಿ ಆಗಲಿ APMCಯಿಂದ ಯಾವುದೂ ಕೊಟ್ಟಿಲ್ಲ. ಅದ್ರ ಜೊತೆಗೆ ವಾಸನೆ, ಕಸ ಎಲ್ಲಂದ್ರಲ್ಲಿ ಎಸೆಯೋದು, ನಮ್ಮ ತೊರೆನಾಗಸಂದ್ರದಿಂದ ಹಿಡಿದು ಬೆತ್ತನಗೆರೆವರೆಗೂ ಎಲ್ಲೇ ರಸ್ತೆ ಪಕ್ಕದಲ್ಲಿ ನೋಡಿ ಕಸದ ರಾಶಿನೇ ಬಿದ್ದಿದೆ. ಅದ್ರ ಬಗ್ಗೆ ಇವರು ಕೂಡ ಒಂದು ಅವೇರ್ನೆಸ್ ಆಗಲಿ, ಅದಕ್ಕೆ ಸೂಕ್ತ ಕ್ರಮ ಆಗಲಿ ಕೈಗೊಂಡಿಲ್ಲ. ಆ 3 ಉದ್ದೇಶ ಇಟ್ಕೊಂಡು ಇವತ್ತು ನಾವು ಒಂದು ಧರಣಿ ಮಾಡ್ತಾಯಿದ್ದೀವಿ.
ಈಗ ಸಾಕಷ್ಟು ಜನ ತರಕಾರಿಗಳು ತಂದಿದ್ದಾರೆ ರೈತರುಗಳು, ವೇಸ್ಟ್ ಆಗಲ್ವಾ ಈಗ ಧರಣಿ ಮಾಡಿದ್ರೆ?
ನಾವು ಒಂದು ವಾರದ ಮುಂಚೆನೇ ಎಲ್ಲರಿಗೂ ಭಿತ್ತಿಪತ್ರ, ಪಾಂಪ್ಲೆಟ್ಸ್ಗಳು ಮತ್ತು ಹೋರ್ಡಿಂಗ್ಸ್ಗಳನ್ನ ಮತ್ತು ದೊರೆಸ್ವಾಮಿಯವರಿಗೆ ಸಂಬಂಧಪಟ್ಟ ಇಲಾಖೆಗಳಿಗೆಲ್ಲ ನಾವು ಲೆಟರ್ಗಳನ್ನ ಕೊಟ್ಟು ಒಂದು ವಾರದ ಮುಂಚೆನೇ ನಾವು ಟೈಮಿಂಗ್ಸು ಎಲ್ಲ ಫಿಕ್ಸ್ ಮಾಡಿದ್ವಿ. ಅದ್ರ ಜೊತೆಗೆ ನಮ್ಮ ಪೊಲೀಸ್ ಇಲಾಖೆಯ ಸಹಕಾರನೂ ಕೂಡ ಕೇಳಿದ್ವಿ. ಹಾಗಾಗಿ ಇವತ್ತು ರೈತರಿಗೆ ಅದು ಗೊತ್ತಿದ್ದೂ ಮತ್ತೆ ತರಕಾರಿ ತಂದವರೆ. ಹಾಗಾಗಿ ಇವತ್ತು ಅದು ಒಂದು ನಮ್ಮ ಪೊಲೀಸ್ ಇಲಾಖೆ ನಮ್ಮ ಒಂದು ಮಾತುಕತೆಯಿಂದ ಇವತ್ತು ರೈತರಿಗೆ ತೊಂದರೆ ಆಗೋದು ಅಂತ ಹೇಳಿ ನಮ್ಮ ಸರ್ ಹೇಳಿರೋದ್ರಿಂದ ರೈತರಿಗೆ ತೊಂದರೆ ಆಗೋ ರೀತಿ ಇವತ್ತು ಗಾಡಿಗಳನ್ನ ಬಿಡ್ತಾ ಇದ್ದೀವಿ. ಹಾಗಾಗಿ ನಾವು ರೈತರಿಗೆ ಯಾವುದೇ ಕಾರಣಕ್ಕೂ ತೊಂದರೆ ಕೊಟ್ಟಿಲ್ಲ. ರೈತರು ಪರವಾಗಿರೋ ಅಂಥ ನಮ್ಮ ಪಂಚಾಯಿತಿ ಅದು.
ಬೆಳಗ್ಗೆಯಿಂದ ಯಾವ ರೀತಿ ಪ್ರತಿಭಟನೆ ಮಾಡಿದ್ರಿ? ಯಾವ
ಬೆಳಗ್ಗೆ ನಾವು 6 ಗಂಟೆಗೆ ಬಂದಿದ್ವಿ, ಪ್ರತಿಭಟನೆ ಬಂದ್ವಿ. ಸಂಬಂಧಪಟ್ಟ ಅಧಿಕಾರಿಗಳು ಇದುವರೆಗೂ ಸ್ಥಳಕ್ಕೆ ಬಂದಿಲ್ಲ. ಇದಕ್ಕೆ ನಾವು ನಮ್ಮ MLA ಅವರ ಮಾರ್ಗದರ್ಶನ ಕೂಡ ತಗೊಂಡು ನಾವು ಯಾವ ರೀತಿ ಮಾಡಬೇಕು, ಹೆಂಗೆ ಮಾಡಬೇಕು. MLA ಅವರು ಕೂಡ 5-6 ಬಾರಿ APMC ಅವರಿಗೆ ಹೇಳಿದರೂ ಕೂಡ ಅವರು ಟ್ಯಾಕ್ಸ್ ಕಟ್ಟಿಲ್ಲ. ಹಾಗಾಗಿ MLA ಅವ್ರ ಗಮನಕ್ಕೆ ತಗೊಂಬಂದು ಇವತ್ತು ನಾವು ಈ ಒಂದು ಸ್ಟ್ರೈಕ್ ಮಾಡ್ತಾಯಿದ್ವಿ.
MLA ಅವರು ಬರಬೇಕಾಗಿತ್ತಲ್ಲ
ಬರ್ತಾರೆ, ಅವ್ರು ಸಂಬಂಧಪಟ್ಟವ್ರು ಯಾರೋ ಒಬ್ರು ತೀರೋಗಿರೋದ್ರಿಂದ ಅವ್ರು ಅಲ್ಲಿ ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳಿದ್ರೆ ಬರ್ಬೋದು, ಈಗ ಬರ್ತಾರೆ.
ಸರ್, ಕಾನೂನಾತ್ಮಕವಾಗಿ ಬಗೆಹರಿಸ್ಕೊಂಬೋದಿತ್ತು.
ಮುಂದೆ.
ಹಾಂ ಸರ್,
30 ವರ್ಷಗಳಿಂದ ತೆರಿಗೆ ಕಟ್ಟಿಲ್ಲ ನಿಮ್ಮದು ಅವ್ರದಕ್ಕೆ.
ಹೌದು
ಈಗ ಎಲ್ಲಿಂದ ತರಕಾರಿ ಬಂದಿದೆ, ಅದನ್ನು ಅಡ್ಡ ಹಾಕೋದು ಇದು ಮಾಡೋದು ಅದೆಲ್ಲ ಹೊಲ್ಟಾಗುತ್ತಲ್ಲ ಸರ್. ಮತ್ತೆ ವೇಸ್ಟ್ ಬಿಟ್ಟಂಗೆ ಆತಲ್ಲ ಅದು.
ಸರ್. ಸರ್, ಈಗ ನಾವು ಕಾನೂನಾತ್ಮಕವಾಗಿ 3.5 ವರ್ಷದಿಂದ ಸತತವಾಗಿ ಪ್ರಯತ್ನದಲ್ಲಿದ್ದೀವಿ. ಪ್ರತಿ ತಿಂಗಳು ಒಂದು ಮೀಟಿಂಗು ದೊರೆಸ್ವಾಮಿಯವರ ಹತ್ರ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳ ಹತ್ರ ನಾವು ಪ್ರತಿ ಮಾಡ್ಕೊಂಬಂದಿದ್ದೀವಿ. ಒಟ್ಟು 6.5 ಕೋಟಿ ಟ್ಯಾಕ್ಸು ಕಟ್ಟಂಗೆ ಒಂದು ಅವರು ನಾವು ಕೂತು ಒಡಂಬಡಿಕೆ ಮಾಡ್ಕೊಂಡು ಮಾತುಕತೆ ಆಗಿತ್ತು. 6.5 ಕೋಟಿಯಲ್ಲಿ ಕೆಲವು ಅಂಗಡಿಗಳು ಬಾಡಿಗೆ ಬಂದಿಲ್ಲ. ನಾವು 3.5 ಕೋಟಿ ಕೊಡ್ತೀವಿ ಅಂತ ಲೆಟ್ರಲ್ಲಿ ಅವ್ರು ಕೊಟ್ಟರು. 3.5 ಕೋಟಿ ಕೊಡಿ ಅಂತ ಹೇಳಿ ನಾವು ಒಪ್ಕೊಂಡು, ನಮ್ಮ ಬಾಡಿ, ನಮ್ಮ ಪಂಚಾಯತಿ ಬಾಡಿ ಎಲ್ಲ ಒಪ್ಕೊಂಡು, ನಮ್ಮ ಎಲ್ಲ ಸದಸ್ಯರು ಮತ್ತು ಸಂಬಂಧಪಟ್ಟವರೆಲ್ಲರೂ ಒಪ್ಕೊಂಡು ಓಕೆ ಮಾಡಿದ್ವಿ. ಮೊನ್ನೆ ಹೋದ ವಾರ ಅವರು 3.5 ಕೋಟಿ ಕಟ್ತೀವಿ ಅಂತ ಹೇಳಿ ನಮ್ಮ ಪಂಚಾಯತಿಗೆ ಒಂದು ಲೆಟ್ರ್ ಕೂಡ ಕೊಟ್ಟರು.
ಪಂಚಾಯತಿ ಕೊಟ್ಟಾದಮೇಲೆ ತಕ್ಷಣ ದೊರೆಸ್ವಾಮಿಯವರು ಕೋರ್ಟ್ಗೆ ಹೋಗಿ ನಾವು ಕಟ್ಟಕ್ಕೆ ಬರಲ್ಲ ಅಂತ ಹೇಳಿ ಒಂದು ಮನವಿ ಕೊಟ್ಟವ್ರೆ ಕೋರ್ಟಲ್ಲಿ. ಹಾಗಾಗಿ ನಾವು ಒಂದು ಸ್ಟ್ರೈಕ್ ಮಾಡಿದ್ದೀವಿ ಸರ್.
ಈಗ ಕಸ ನಿರ್ವಹಣೆ ಯಾರು ಮಾಡ್ಬೇಕಾದ್ರೆ ಸರ್, ನೀವಾ ಅವರ?
ಇಲ್ಲ, APMC ಅವರೇ ಮಾಡಬೇಕು. ಅದಕ್ಕೆ ಸಂಬಂಧಪಟ್ಟ ಇಲಾಖೆ ಇದೆ, ಸಂಬಂಧಪಟ್ಟವ್ರಿಗೆ ಟೆಂಡರ್ ಕೊಟ್ಟವ್ರೆ, ಅವರೇ ಮಾಡಬೇಕು. ನಮ್ಮ ಪಂಚಾಯತಿಗೆ ಅವ್ರು ಏನೂ ಮಾಡ್ತಾ ಇಲ್ಲ. ನಾವು ಆದ್ರೂ ಇಲ್ಲಿ ತೊರೆನಾಗಸಂದ್ರದಿಂದ ಬೆತ್ತಂಗೆರೆವರೆಗೂ ರಸ್ತೆ ಬದಿಯಲ್ಲಿ ಎಷ್ಟು ಕಸ ಬಿದ್ದಿದ್ರು ಪ್ರತಿನಿತ್ಯ ನಾವು ಎರಡೆರಡು ಲೋಡ್ನ ನಮ್ಮ ಪಂಚಾಯತಿಯಿಂದಲೇ ನಾವು ಎತ್ತಿಸ್ತಾ ಇದ್ದೀವಿ ಸರ್.
ಈಗ ಮುಂದೆ ಹೆಂಗೆ ಅಂತ?
ಮುಂದೆ ಅದೇ ಸಂಬಂಧಪಟ್ಟ ಅಧಿಕಾರಿಗಳು ಬರ್ತೀವಿ, ಬಗೆಹರಿಸ್ಕೊಳ್ಳೋಣ ಅಂತ ಹೇಳಿದ್ರೆ ನಮ್ಮ ಪೊಲೀಸ್ ಇಲಾಖೆಯ ನಮ್ಮ ಮುರಳೀಧರ್ ಸಾಹೇಬರು ಬಂದವರೆ, ಅವ್ರ ಮುಖಾಂತರ ನಾವೀಗೇನಾದರೂ ಬಗೆಹರಿದ್ರೆ ನಮ್ಮದೇನು ಸಮಸ್ಯೆ ಇಲ್ಲ. ನಾವು ರೈತರಿಗೆ ಯಾವುದೇ ತೊಂದರೆ ಕೊಡಬೇಕು ಅಂತಲೂ ಇಲ್ಲ. ಈಗ ನೋಡಿ, ರೈತರ ಗಾಡಿಗಳು ಓಡಾಡ್ತವೆ, ರೈತರಿಗೂ ತೊಂದರೆ ಕೊಟ್ಟಿಲ್ಲ. ನಾವು ಸೈಡಲ್ಲಿ ನಿಂತ್ಕೊಂಡು ಒಂದು ಪ್ರತಿಭಟನೆ ಮಾಡ್ತಾಯಿದ್ದೀವಿ.
ಸರ್, ಈಗ ಟ್ಯಾಕ್ಸ್ ಕಟ್ಟಲಿಲ್ಲ ಅಂದ್ರೆ ಮುಂದಿನ ಹೋರಾಟ ಏನಿರುತ್ತೆ?
ಕಾನೂನಾತ್ಮಕವಾಗಿ ನಾವು ಹೋರಾಟ ಮಾಡ್ತೀವಿ.